ಜೋಶಿ ಅವರನ್ನು ಸೋಲ್ಸೋಕ್ಕೆ ಒಂದು ಬ ಲಿಂಗಾಯತ ಸ್ವಾಮಿಗಳಿಂದ ಒಂದು ರಣತಂತ್ರ ಮಾಡ್ತಾ ಇದ್ದೀರಿ ಅನ್ನೋಂಥದ್ದು ಏನು ಹೇಳ.
ನಾವು ಲಿಂಗ ದಿಂಗಾಲೇಶ್ವರ ಸ್ವಾಮೀಜಿ ಅವರಿಗೆ ನಿಲ್ಲಬೇಕು ಅಂತಕ್ಕಂಥದ್ದು ನಮ್ಮದೇನು ಸೂಚನೆ ಅಥವಾ ಬೇಡಿಕೆ ಇಲ್ಲ. ಅವ್ರ ಮನಸ್ಸಿಗೆ ನೋವಾಗಿ ಅವರು ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ ಇವತ್ತು ಪಕ್ಷೇತರಾಗಿ ಚುನಾವಣೆಗೆ ನಿಲ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೂ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಇದೆ ಕಾಲ, ಸಮಯ, ಏನೇನು ಯಾವಾಗ ಏನು ಬದಲಾಕ ಹೇಳೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಅದರ ಬಗ್ಗೆ ಮಾತಾಡೋದು ಅಪ್ರಸ್ತುತ. ಹತ್ತೊಂಬತ್ತು ಕಳೆದ ಮೇಲೆ ನಾಮಪತ್ರ ವಾಪಸ್ ತೊಗೊಂಡ್ಮೇಲೆ ಕಣದಲ್ಲಿ ಯಾವಾಗ ಉಳಿತಾರ ಆ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಾವು ಪ್ರತಿಕ್ರಿಯೆಯನ್ನು ಕೊಡ್ತೀವಿ.
ಸ್ಟಾರ್ ಪ್ರಚಾರಕರಾಗಿ ತಾವು ಆಯ್ಕೆ ಆದ ನಂತರ ಎಷ್ಟು ಗುರಿಯನ್ನು ಇಟ್ಕೊಂಡಿದ್ದೀರಿ ಈಗ ಮತ್ತು ದೇಶದಲ್ಲಿ ಎಷ್ಟು ಬರ್ಬೋದು ಸರ್?
ದೇಶದಲ್ಲಿ ಎನ್ ಡಿ ಎಗೆ ಭಾಳಷ್ಟು ಈ ಸರಿ ಹಿನ್ನಡೆ ಇದೆ. ಎನ್ ಡಿ ಎ ಬಹುತೇಕ ನನಗನ್ಸುತ್ತೆ ಅಧಿಕಾರಕ್ಕೆ ಬರಲಿಕ್ಕೆ ಭಾಳ ಕಷ್ಟ ಸಾಧ್ಯ ಇದೆ ಈ ಸಂದರ್ಭದಲ್ಲಿ. ನೋಡಿ,
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕರ್ನಾಟಕದಲ್ಲಿ ಕಳೆದ ಬಾರಿ ಇಪ್ಪತ್ತೈದು ಕ್ಷೇತ್ರ ಗೆದ್ದಿತ್ತು, ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಕ್ಷೇತ್ರ ಗೆದ್ದಿತ್ತು, ಗುಜರಾತದಲ್ಲಿ ಸಂಪೂರ್ಣ ಗೆದ್ದಿತ್ತು, ಉತ್ತರ ಪ್ರದೇಶದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ, ಅಂದರೆ ಯಾವ್ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನು ಗೆದ್ದಿದ್ರು. ಈ ಚುನಾವಣೆಯಲ್ಲಿ ಆ ಎಲ್ಲ ರಾಜ್ಯದಲ್ಲಿ ಕಡಿಮೆ ಆಗುತ್ತೆ. ಉತ್ತರ ಪ್ರದೇಶದಲ್ಲಿ ಕಡಿಮೆ ಆಗುತ್ತೆ, ಗುಜರಾತದಲ್ಲಿ ಕಡಿಮೆ ಆಗುತ್ತೆ, ಕರ್ನಾಟಕದಲ್ಲಿ ಕಡಿಮೆ ಆಗುತ್ತೆ, ಮಹಾರಾಷ್ಟ್ರದಲ್ಲಿ ಕಡಿಮೆ ಆಗುತ್ತೆ. ಈಗಿರ್ತಕ್ಕಂಥ ಪ್ರಸ್ತುತ ಏನು ಲೋಕಸಭಾ ಸದಸ್ಯರಿದ್ದಾರೆ, ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಜನ ಇಲ್ಲಿ ಪರಾಭವಗೊಳ್ತಾರೆ. ಮುನ್ನೂರ ಮೂರಿದ್ದರು. ಅದ ನಂತರ ಉಪಚುನಾವಣೆಯಲ್ಲಿ ಕೆಲವೊಂದು ಕಡಿಮೆ ಆಗಿರ್ತಕ್ಕಂಥ ಸಂಖ್ಯೆ ಇದೆ. ಅಂದರೆ ಅವರು ಎರಡುನೂರ ಇಪ್ಪತ್ತು, ಎರಡುನೂರ ಇಪ್ಪತ್ತೈದಕ್ಕೆ ನಿಲ್ಬೋದು. ಹೀಗಾಗಿ ಸ್ಪಷ್ಟ ಬಹುಮತ ಎನ್ ಡಿ ಎಗೆ ಬರಲಿಕ್ಕಿಲ್ಲ ಅಂತಕ್ಕಂಥದ್ದು ನಮ್ಮೊಂದು ಲೆಕ್ಕಾಚಾರ. ಯಾವ ಪಕ್ಷಕ್ಕೂ ಕೂಡ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತ ಸಿಗೋದು ಈ ಈ ಚುನಾವಣೆಯಲ್ಲಿ ಕಷ್ಟ ಇದೆ. ಪ್ರಸಂಗ ಬಂದರೆ ಯು ಪಿ ಎನೂ ತಿರುಗಿ, ಅಂದರೆ ಈಗೇನು ನಾವು ಇಂಡಿಯಾ ಅಂತ ನಾಮಕರಣ ಮಾಡಿದ್ದೀವಿ, ಇಂಡಿಯಾ ಅಂತಕ್ಕಂಥದ್ದು ತಿರುಗಿ ಅಧಿಕಾರಕ್ಕೆ ಬಂದರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ.
ಇಂಡಿಯಾ.
ಅಂದರೆ ವಿರೋಧ ಅಲೆ ಇರೋದರಿಂದ, ಆಡಳಿತ ವಿರೋಧ ಅಲೆ ಇರೋದರಿಂದ ಅದು ಯಾವ ಮಟ್ಟಕ್ಕೆ ಹೋಗಿ ತಲುಪತ್ತೆ ನೋಡಬೇಕು.